ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಬಿಟ್ಟಿ ಭಾಗ್ಯಗಳಿಂದ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಅಧೋಗತಿಗೆ ತಲುಪಿದ್ದು, ಜನರಿಗೆ ತಲುಪಿಸಬೇಕಾದ ಹಣವನ್ನು ಪಕ್ಕದ ರಾಜ್ಯಗಳ ಚುನಾವಣೆಗೆ ಬಳಸುವುದರ ಮೂಲಕ ರಾಜ್ಯದಲ್ಲಿನ ಬಡಬಗ್ಗರಿಗೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡಿದೆ ಎಂದು bjp ಪಕ್ಷದ ಮುಖಂಡ ಮಾಡಿಕೆರೆ ಆರುಣ್ ಬಾಬುರವರು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕೋಲಾರ ಕಡೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಯಾವುದೇ ಒಂದು ಸರ್ಕಾರದಿಂದ ಬರುವಂತಹದ್ದು ಸ್ವಲ್ಪ ಮೊದಲ ಕಾಲದಿಂದಲೂ ನಮ್ಮ ಚಿಂತಾಮಣಿಗೆ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ನಾನು ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಹೇಳ್ತಾ ಇದ್ದೇನೆ, ಹೆಚ್ಚಿನ ಸಮಸ್ಯೆ ಬರ್ತಾ ಇರೋದು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ. ಅದರಿಂದ ದಯವಿಟ್ಟು ಜಾಸ್ತಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ ಸ್ವಲ್ಪ ಚಿಂತಾಮಣಿಗೆ ಯಾವ ತರ ಮಟ್ಟಕ್ಕೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಮಲ್ಲೇಶ್ ಬಾಬು ಅಣ್ಣವ್ರಿಗೆ ನಾನು ಜಾಸ್ತಿ ಅವಧಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಸೆಕೆಂಡ್ ಒನ್ ಏನಾಗಿತ್ತಾ ಇದೆ ಅಂತಂದ್ರೆ, ನಮ್ಮ ಸರ್ಕಾರ ಬಂದು, ಈ ಕಾಂಗ್ರೆಸ್ ಸರ್ಕಾರ ಬಂದು ಕನಿಷ್ಠ ಅಂತಂದ್ರೆ ಎರಡು ವರ್ಷ ಆಗ್ತಾ ಬರ್ತಾ ಇದೆ. ನಿಮ್ಗೆಲ್ಲ ಗೊತ್ತಿದೆ ಯಾವ ತರ ಫ್ರೀ ಸರ್ವಿಸ್ ಕೊಟ್ಬಿಟ್ಟು ಫ್ರೀನಲ್ಲಿ ದುಡ್ಡು ಹೊಡಿಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಿರುವಂತದ್ದೇ. ನಾನು ಅದು ಪದೇ ಪದೇ ಹೇಳಕ್ಕಾಗೋದಿಲ್ಲ. ಏನು ಓಟ್ ಹಾಕ್ಬಿಟ್ರು ಫ್ರೀ ಅಂತ ಹೇಳ್ಬಿಟ್ಟು, ಆ ಓಟಕ್ಕೆ ಯಾರ್ ದುಡ್ಡಪ್ಪ? ನಮ್ ದುಡ್ಡೇನಪ್ಪ? ಯಾರ್ದು ಎಸ್ ಟಿ ಪಿ ನಲ್ಲಿ ದುಡ್ಡು ಹೋಗ್ತಾ ಇರೋದು? ನಮ್ ದುಡ್ಡೇ. ಯಾರು ಎತ್ಕೊಂಡು ಹೋಗ್ಬಿಟ್ರು? ಸೀದಾ ಎತ್ಕೊಂಡು ಹೋಗ್ಬಿಟ್ರು ಹೈದರಾಬಾದ್ ಎಲೆಕ್ಷನ್ಗೆ. ಅಪ್ಪ ಚಿಂತಾಮಣಿ, ನೀನು ಕೂಡ ಮಿನಿಸ್ಟರ್ ಆಗಿದ್ಯಾ, ನಿನ್ಗೂ ಬರ್ತದೆ, ನೀನ್ ಕೂಡ ಹೋಗಿದ್ಯಾ ಎಲೆಕ್ಷನ್ಗೆ. ನಮ್ಮ ನಮ್ಮ ಎಸ್ ಸಿ ಜನಾಂಗದ ದುಡ್ಡು ಎಷ್ಟೆಷ್ಟು ಹೋಗಿದೆ ಅಂತ ಹೇಳ್ಬಿಟ್ಟು ನಿನ್ಗೂ ಬರ್ತದೆ. ಯಾರಿಗೂ ಏನಿಲ್ಲ, ಯಾರು ಸಿದ್ದರಾಮಯ್ಯ ಒಬ್ಬನೇ ಅಲ್ಲ, ಇದರಲ್ಲಿ ಎಲ್ಲ ಯಾರು ಚಿ ಹೈದರಾಬಾದ್ಗೆ ಇನ್ಚಾರ್ಜ್ ಆಗಿ ಹೋಗಿದ್ರ ಅಂತ ಅವ್ರೆಲ್ಲರೂ ಇದ್ದಾರೆ ಇದರಲ್ಲಿ. ಯಾಕಂತಂದ್ರೆ ನಮ್ಮ S T P S T ದುಡ್ಡುಗಳು, ಹಣ ಎಲ್ಲರದು ದುಡ್ಡು, ಅದೇ ಒಬ್ಬರದೇ ಅಲ್ಲ. ಅದರಲ್ಲಿ ಯೂಸ್ ಮಾಡಿರೋದು ಕಾಂಗ್ರೆಸ್ ಪಕ್ಷದ ಎಂ ಪಿ ಎಲೆಕ್ಷನ್ಗಳಲ್ಲಿ ಏನೇನ್ ದುಡ್ಡು ಹೋಯ್ತು ಎಲ್ಲ ಹೋಗಿರೋದೆಲ್ಲ ನಮ್ಮ ಕರ್ನಾಟಕದಿಂದ ಹೋಗಿರೋದು. ಕರ್ನಾಟಕದಿಂದ ಒಂದು ಬಳ್ಳಾರಿ, ಒಂದು ಹೈದರಾಬಾದ್ಗೆ ಹೋಗಿರುವಂತ ದುಡ್ಡುಗಳು. ಅದರಿಂದ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.